ಪ್ರತಿ ವರ್ಷ ರಿಕ್ವೆಸ್ಟ್ ಮಾಡ್ತೀವಿ ರೀ ಬರ್ತಾ ಇಲ್ಲ ನೀರು ಅದು ಪತ್ರ ಬರೆದಿದ್ದೀವಿ ಇನ್ನೂವರೆಗೆ ಬಂದಿಲ್ಲ ಇಂದು ಕೂಡ ಪತ್ರ ಬರ್ದ್ರೆ ಬಿಟ್ಟಿಲ್ಲ ಅವರು ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ ಆ ಸ್ಕೀಮ್ ಇದೆ ಅದು ಜತ್ ತಾಲೂಕಿಗೆ ಕೊಡಬೇಕಂತದ್ದು ಇದೆ ಅದು ಇನ್ನೂ ಸ್ಕೀಮ್ ಇಂಪ್ಲಿಮೆಂಟ್ ಆಗಿಲ್ಲ ಆದ್ಮೇಲೆ ನೋಡೋಣ ಅದನ್ನೇನೆ ಚ ಮಾಡಿದೀವಿ ಮಹಾರಾಷ್ಟ್ರದಿಂದ ನೀರು ನಮ್ಮಲ್ಲಿ ಇದೆ ರೀ ಕಲ್ಲೋಳಿ ಬ್ಯಾರೇಜು ಕಾರ್ದಕಿ ಬ್ಯಾರೇಜು ಸೊ ಅಲ್ಲಿಂದ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಮಾಡ್ತಾರೆ ಮಂತ್ರಿಗಳ ಲೆವೆಲ್ನಾಗ ಮಾತಾಡ್ತಾರೆ ಬೆಂಗಳೂರು ನಾವು ನಾವು ಕೊಡಬೇಕು ಅವರಿಂದ ನೀರು ನಾವು ತಗೋಬೇಕು ಅಥವಾ ಫಿಫ್ಟಿ ಫಿಫ್ಟಿ ರೇಷ್ ಮಾಡಬೇಕು ಅದು ಸರ್ಕಾರ ಅಂತಲ್ಲಿ ಫೈನಲ್ ಆಗ್ಬೇಕು ಮಾತುಕತೆ ಇಂಪ್ಲಿಮೆಂಟ್ ಆಗಿಲ್ಲ ಮಾತುಕತೆ ಆಗಿದೆ ಇಂಪ್ಲಿಮೆಂಟ್ ಆಗಿಲ್ಲ ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದ್ದೀವಿ ಮಾಡಬೇಕಂತ ಎಕ್ಸ್ಚೇಂಜ್ ನಂಬುದು ಚರ್ಚೆ ಆಗ್ಬೇಕು ಫಸ್ಟು ಸುದೀರ್ಘ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ನಲ್ಲಿ ಸದನ್ನಲ್ಲಿ ಪಬ್ಲಿಕ್ ಆಮ್ಯಾಗ ಅದು ಇಂಪ್ಲಿಮೆಂಟು ಮಾಡ್ಲಿಕ್ಕೆ ಕ್ರಮ ಯಾಕಂದ್ರೆ ಈಗ ನಂಗರಾಜ್ ಅವರು ಹೇಳ ಒಂದು ಕಾಸ್ ಗ್ರೂಪ್ಸ್ ಈಗ ಬೇರೆ ಬೇರೆ ಕಾಸ್ಟ್ ಮಾಡಿಬಿಟ್ಟವ್ರೆ ಅದನ್ನೇ ಹೇಳಿದಲ್ಲ ಸದನ್ ಚರ್ಚೆ ಆಗಬೇಕಾದ ಹೇಳಿದ್ರು ಯಾರು ಆತಂಕ ಇದೆ ಸಮಸ್ಯೆ ಇದೆ ಚರ್ಚೆ ಬಹಿರಂಗವಾಗಿ ಆಗಬೇಕು ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು ಸದನ್ ಕರಿಬೇಕು ಸ್ಪೆಷಲ್ ಅಧಿವೇಶನ್ ಕರಿಬೇಕು ಡಿಮಾಂಡ್ ಇದೆ ನಮ್ದು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಸೊ ಯಾರಿಗೆ ಆತಂಕ ಇದೆ ಡೌಟ್ಸ್ ಇದೆ ಅದು ಕ್ಲಿಯರ್ ಮಾಡ್ಲಿಕ್ಕೆ ಅದಕ್ಕಿಂತ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದೂ ಇಲ್ಲ ಹೋಮ್ವರ್ಕ್ ಕೊಟ್ಟಿದ್ರು ನೋಡ್ತೀನಿ ನಾಳೆ ಹೋದಾಗ ಬೆಂಗಳೂರಿಗೆ ನೋಡ್ತೀವಿ ಹದಿನೇಳು ತಾರೀಕು ಕ್ಯಾಬಿನೆಟ್ ಭೇಟಿ ನೋಡಿ ಆ ಸಮುದಾಯದ ಮುಖಂಡರು ಅವರು ಅದೇ ಹೇಳಿದ ಒಕ್ಕಲಿಗ ನಾಯಕರ ಸಮುದಾಯದ ಮುಖಂಡರು ಅವರು ಸುಮಾರು ಮೂವತ್ತೈದು ಜನ ಶಾಸಕರಿದ್ದಾರೆ ಅವರು ಅವ್ರ ನೇತೃತ್ವದಲ್ಲಿ ಸಭೆ ಮಾಡ್ತಾರೆ ನಾ ಹೇಳ್ತಾ ಅದಕ್ಕಿಂತ ಮುಂದೆ ಹೇಳ್ತಾ ಇದ್ವಿಲ್ಲ ಸದನದಲ್ಲಿ ಚರ್ಚೆ ಆಗ್ಬೇಕಂತ ಅದಕ್ಕಿಂತ ಚರ್ಚೆ ಯಾವ್ದು ಬೇಕು ನಿಮಗೆ ಸದನ ಅಲ್ಲಿ ಒಂದು ಮೂರ್ನಾಲ್ಕದು ಸ್ಪೆಷಲ್ ಅದು ಕೇಳಬೇಕು ಬೇರೆ ಏನು ಸಬ್ಜೆಕ್ಟ್ ತೊಗೋಬಾರ್ದು ಯಾರು ಏನು ಬೇಕು ಮಾತಾಡ್ಲಿಕ್ಕೆ ಅವಕಾಶ ಇದೆ ಮಾತಾಡಲಿ ತಪ್ಪಿದೆ ತಪ್ಪು ಹೇಳಿ ಸರಿ ಇದ್ರೆ ಸರಿ ಹೇಳಿ ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡ್ತಾರೆ ಅದೆಲ್ಲಾನು ವಿಶ್ವಾಸ ತೆಗೆದೇ ಅದು ಮಾಡಬೇಕಾದಂತ ಅನಿವಾರ್ಯತೆ ಸರ್ಕಾರದ ಮೇಲಿದೆ ಅಂತ ಹೇಳಿದಲ್ಲ ಅದನ್ನು ಸೇರಿಸಲಿಲ್ಲ ಅದು ಪೆಟ್ರೋಲು ಅದನ್ನ ಸೇರ್ಸೆ ಮಾಡ್ರೆ ನಮ್ ಕೆಲಸ ಆಗ್ರ ಆಗ್ತದೆ ಅಂತ ಅವ್ರು ಏನೇನು ಮಾಡ್ಯಾರಲ್ಲ ಕೇಂದ್ರ ಸರ್ಕಾರದವರು ಅದನ್ನು ಸೇರಿಸಿದ್ರೆ ನಮ್ಗೆ ಅದು ಒಂದು ಮಾಡಿರ್ಬೋದ್ರೆ ಪೆಟ್ರೋಲ್ ಬೆಲೆ ಡೀಸು ಗ್ಯಾಸು ಇನ್ನೂ ಬೇರೆ ಬೇರೆ ಅವ್ರ ಕಡೆನು ಇದರಲ್ಲ ಅವರು ಮಾಡಿದ್ದಾರೆ ಸೊ ಅವ್ರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಇಂದ ಮಾಡ್ತಾ ಅದು ನಾವು ಸ್ಟ್ರೈಕ್ ಮಾಡ್ತೈತಿ ಎರಡು ಕೂಡ ಮಿಕ್ಸ್ ಮಾಡಿ ಮಾಡಿದ್ರೆ ಸರ್ ಜನ ಆಕ್ರೋಶ ಆಂದೋಲನ ಕಾಂಗ್ರೆಸ್ನೂ ಮಾಡ್ತಾ ಇದೆ ಜೆಡಿಎಸ್ನೂ ಮಾಡ್ತಾ ಇದೆ ಬಿಜೆಪಿನೂ ಮಾಡ್ತಾ ಇದೆ ಯಾರು ಆಕ್ರೋಶ ತೋರಿಸ್ತಾ ಇದಾರ ಗೊತ್ತಾಗ್ತಾ ಇಲ್ಲ ಸರ್ ಜನತೆಗೆ ಜನ ಏನು ಆಕ್ರೋಶ ಇಲ್ಲ ನಾವು ನಾವೇ ಆಕ್ರೋಶ ಆಗಿದ್ದೀವಿ ಸೊ ಒಂದು ಹೇಳಿ ಸರಿ ಇದ್ರೆ ಮಾಡ್ಲೇಬೇಕು ಅನಿವಾರ್ಯತೆ ಮಾಡ್ಬೇಕಾಗ್ತದೆ ಮಾಡಲೇಬೇಕಂತ ಅನಿವಾರ್ಯತೆ ಮಾಡಲೇಬೇಕು ಅದೇನು ಪ್ರಶ್ನೆ ಇಲ್ಲ ಕಾಂಗ್ರೆಸ್ಸು ಬಿಜೆಪಿ ಅನಾವಶ್ಯಕ ಮಾಡ್ರೆ ಅದಕ್ಕೆ ವಿರೋಧ ಆಗ್ಬೇಕನ್ನು ನಮ್ಮ ವಾದ ಅನಿಸಿಕೆ ಸೂಪರ್ ಉದ್ಘಾಟನೆ ಉದ್ಘಾಟನೆ ಎಲ್ಲ ಈಗಲೇ ಪ್ರಾರಂಭ ಮಾಡ್ಲಿಕ್ಕೆ ಕೇಳಿದ್ವಿ ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದಾರೆ ಸೊ ಉದ್ಘಾಟನೆಗೆ ಯಾವಾಗ ಸಚಿವರು ಟೈಮ್ ಕೊಡ್ತಾರೆ ನೋಡೋಣ ಈಗ ಹಂತ ಹಂತವಾಗಿ ಮಾಡ್ಲಿಕ್ಕೆ ಕೇಳಿದ್ವಿ ಜಗದೀಶ್ ಶೆಟ್ಟರ್ ಮಾತಾ ಆರೋಪ ಮಾಡಿದ್ದಾರೆ ಮುಸ್ಲಿಮರು ಕಾಂಗ್ರೆಸ್ ಅವರು ಈ ರೀತಿ ಸರ್ವೆ ಒಂದು ಮಾಡಿದ್ರೆ ಮಾಡಿದ್ದಾರೆ ಈಗ ಅವರು ಈಗ ಅವರು ಸರ್ವೆ ಮಾಡ್ತಾರಲ್ಲ ರೀ ಇಪ್ಪತ್ತೈದಕ್ಕೆ ಅವ್ರದ್ದು ಸ್ಟಾರ್ಟ್ ಆಯ್ತು ಈಗ ಹೌದು ಒಂದು ಪ್ರಾರಂಭ ಆಗಿತ್ತು ಅವಾಗ ನೋಡೋಲ್ಲ ಅವಾಗೆ ಅವ್ರದ್ದು ಸಮಸ್ಯೆ ಅವ್ರು ಎಷ್ಟು ಕೊಡ್ತಾರೆ ಗೊತ್ತಾಯ್ತಲ್ಲ ಅವ್ರದ್ದು ಒಂದು ಅಂಶ ಬರ್ತೈತಿ ಇಪ್ಪತ್ತೈದು ಎಂಡಕ್ಕೆ ಸೊ ನೋಡೋಣ ಅದೇ ಕಾಸ್ಟ್ ಮೇಜರ್ ಕಾಸ್ಟ್ ಅದು ಪ್ಯೂರ್ಲಿ ಕಾಸ್ಟ್ ನಮ್ಮದು ಅವರ ಆರ್ಥಿಕ ಸ್ಥಿತಿಗತಿ ಮಾಡಿದ್ವಿ ಅದೇ ಪ್ಯೂರ್ಲಿ